ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರವರೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ಇವತ್ತಿನ ವಿಶೇಷವಾದ ಒಂದು ಸರಳವಾಗಿ ಸಾತ್ವಿಕ ವಶೀಕರಣ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಏನಪ್ಪ ಅಂದರೆ, ಪಾಪ ಹೆಣ್ಮಕ್ಳಿಗೆ ಮದುವೆ ಆಗಿ ಬಂದಿರುತ್ತೆ, ಒಂದು 6-7 ತಿಂಗಳಾಗಿರುತ್ತೆ, ಅಷ್ಟ್ರ ಒಳಗಡೆನೆ ಮನಸ್ತಾಪಗಳು ಸ್ಟಾರ್ಟ್ ಆಗಿರ್ತವೆ. ಪಾಪ ಅವರು ಏನು ಮಾಡ್ಬೇಕು, ಮದುವೆ ಆಗಿ ಬಂದಮೇಲೆ ಮದುವೆ ಆಗಿ ಬಂದ್ಬಿಟ್ಟಿರ್ತಾರೆ. ಗಂಡ ತುಂಬ ಇದ್ರಲ್ಲಿ ನೋಡ್ತಿರ್ತಾನೆ, ತುಂಬ ಕೀಳಾಗಿ ನೋಡ್ತಿರ್ತಾರೆ, ಮತ್ತು ಮನೇಲಿ ಅಡ್ಜಸ್ಟ್ ಆಗ್ತಾ ಇರಲ್ಲ. ಈ ಥರ ಅನೇಕ ರೀತಿಯ ಸಮಸ್ಯೆಗಳನ್ನ ಪ್ರತಿದಿನ ಪ್ರತಿದಿನ ನಮಗೆ ಕಾಲ್ಸ್ ಬರ್ತಾನೆ ಇರ್ತವೆ. ಹಂಗಾಗಿ ವಿಶೇಷವಾಗಿ ಮಹಿಳೆಯರಿಗೋಸ್ಕರ, ನಮ್ಮ ಅಕ್ಕ ತಂಗಿಯರಿಗೋಸ್ಕರ ಈ ವಿಶೇಷವಾದ ಒಂದು ಸರಳ ಸಾತ್ವಿಕ ವಶೀಕರಣ ಯಾವ ರೀತಿ ಮಾಡ್ಕೊಳ್ಳೋ ಅನ್ನೋದನ್ನು ಇವತ್ತು ವಿಶೇಷವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಎಷ್ಟೋ ಜನ ಹೆಣ್ಮಕ್ಳು ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಏನಪ್ಪ ಅಂದರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ವಿಡಿಯೋ ಉದ್ದ ಮಾಡಲ್ಲ, ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಗಣಸೋದು. ಗಜಾನನಂ ಭೂತಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಖುಷಿಯಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ರೆಮಿಡಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಕೂಡ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಬೇಕು. ಹೂವನ್ನ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಮೊದಲನೇ ಸರಿ, I am sorry please forgive me thank you I love you. I am sorry please forgive me thank you I love you. I am sorry please forgive me thank you I love you. ಈ ಥರ 3 ಸರಿ ಹೇಳ್ಬೋದು ಅಥವಾ 21 ಸರಿ ಹೇಳಿ ನಿಮ್ಮ ಎಲ್ಲ ಚಕ್ರಗಳನ್ನ ಆ್ಯಕ್ಟಿವೇಶನ್ ಮಾಡಿಕೊಂಡು ಅಲ್ಲಿಂದ ವೀಡಿಯೋನ ಶುರು ಮಾಡೋಣ. ಇದಕ್ಕೆ ಬೇಕಾಗಿರೋದು ಏನಪ್ಪ, ನಾವು ಸಾತ್ವಿಕ ವಶೀಕರಣ ಆಗಿರೋದನ್ನ ಇದನ್ನು ನೀವು ಒಳ್ಳೇದಕ್ಕೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಒಂದು ಹಾಳೆ ತಗೊಳ್ಳಿ, ಇದಕ್ಕೆ ಇದೊಂಚೂರು ಕುಂಕುಮ ತಗೊಳ್ಳಿ, ಒಂಚೂರು ಕುಂಕುಮ ತಗೊಳ್ಳಿ, ನೋಡ್ಕೊಳ್ಳಿ. ವಿಶೇಷವಾಗಿ ನಾನು ಹೇಳೋ ಒಂದು ಮಂತ್ರ ಹೇಳ್ತೀನಿ, ಅದನ್ನು ನೀವು ಹೇಳ್ಬಿಟ್ಟು ನಾನು ಹೇಳೋಂಥ ಜಾಗದಲ್ಲಿ ಇದನ್ನ ಇಟ್ಟರೆ ನಿಮ್ಮ ಹೋಗಿರೋ ಗಂಡ ವಾಪಸ್ ಬಂದು ಮತ್ತೆ ನಿಮ್ಮನ್ನು ಪ್ರೀತಿ ಮಾಡೋವಂಥ ಎಲ್ಲ ಇದು ನಿಮ್ಗೆ ಆಗುತ್ತೆ. ವಿಶೇಷವಾಗಿ ಈ ಥರ ಕುಂಕುಮ ಇಟ್ಕೊಂಡು ಇದರಲ್ಲಿ ಏನು ಮಾಡಿಯಪ್ಪ ಅಂದರೆ ಒಂದು ಕರ್ಪೂರ ಹಾಕಿದ್ರಲ್ಲಿ, ಇದರಲ್ಲಿ ಒಂದು ಕರ್ಪೂರ ಹಾಕ್ಬಿಟ್ಟು ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ವೀಡಿಯೋ ನೋಡ್ಕೊಳ್ಳಿ. ಇದರಲ್ಲಿ ಒಂದು ಕರ್ಪೂರ ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡಿ, ಇದನ್ನು ಮಿಕ್ಸ್ ಮಾಡಿ. ಇದನ್ನು ನೀವು ಬೇಕಾದರೆ ನಿಮ್ಮ ಗಂಡನ ಹೆಸರು, ಅದು ನಿಮ್ಮ ಗಂಡನ ಹೆಸರನ್ನ ಹೇಳ್ಬೋದು ಇದರಲ್ಲಿ.
ನಿಮ್ಮ ಗಂಡನ ಹೆಸರು ಹೇಳ್ಬಿಟ್ಟು ನೋಡಿ ಈ ಥರ ಮಾಡಿ. ಕರ್ಪೂರ ಚೆನ್ನಾಗಿ ಮಿಕ್ಸ್ ಆಗಬೇಕು. ವಿಶೇಷವಾಗಿ ಹೇಳ್ತೀನಿ ಏನು ಮಾಡಬೇಕು ಅಂತ. ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆವಾಗ ಈ ಥರ ಮಿಕ್ಸ್ ಆದಾಗ ಹಿಡ್ಕೊಂಡು ಕರ್ಪೂರ ಇದ್ರಲ್ಲಿ ಹಾಕಿರ್ತಲ್ಲ, ಇದನ್ನೇನು ಮಾಡಿ ಅಂದರೆ ವಿಶೇಷವಾಗಿ ನಿಮ್ಮ ಗಂಡ ಮಲಗ್ತಾನಲ್ಲ, ನಿಮ್ಮ ದಿಂಬು ಕೆಳಗಡೆ ಇಡ್ಬೇಡಿ, ನಿಮ್ಮ ಗಂಡ ಮಲಗುವಂಥ ದಿಂಬು ಕೆಳಗಡೆ ಇದನ್ನು ಇಟ್ಬಿಡಿ. ಇಟ್ಬಿಟ್ಟು ಒಂದು ರಾತ್ರಿ ಇಟ್ಬಿಟ್ಟು ನೀವು ವಿಶೇಷವಾಗಿ ಅದನ್ನೇನು ಮಾಡಿ ಅಂದರೆ ಆ ಕರ್ಪೂರನ ತೊಗೊಂಡೋಗಿ ಬೆಳಗ್ಗೆ ದೇವ್ರ ಮನೇಲಿ ಹಚ್ಬಿಡಿ. ನೋಡಿ, ನಿಮ್ಮ ಗಂಡ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾನೆ, ಎಷ್ಟು ಇದು ಮಾಡ್ತಾರೆ, ಅವ್ರು ಎಷ್ಟೇ ದೂರದಲ್ಲಿ ಬಿಟ್ಟೋಗಿರಲಿ ವಾಪಸ್ ಬರ್ತಾರೆ. ಈ ಥರ ಮಾಡ್ಕೊಳ್ಳಿ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದಕ್ಕೊಂದು ಮಂತ್ರ ಹೇಳಬೇಕಾಗತ್ತೆ, ಅದನ್ನು ಹೇಳ್ತೀನಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಅಂತೇಳಿ ನೀವು ಬೇಕಾದ್ರಿಂದ 21 ಸಾರಿ ದೃಷ್ಟಿ ತೆಗಿಬೋದು. 1 2 3 4 5 6 7 8 9 10 11 12 13 14 15 16 17 18 19 20 21 ಈ ಥರ 21 ಸರಿ ದೃಷ್ಟಿ ತೆಗೆದು ನಾನು ಹೇಳಿದಾಗೆ ಅವ್ರ ದಿಂಬು ಕೆಳಗಡೆ ಇಟ್ಬಿಟ್ಟು ಇದನ್ನು <clears throat> ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ನೀವು ಇದನ್ನು ದೇವ್ರ ಮನೇಲಿ ಹಚ್ಬಿಡಿ. ನೋಡಿ, ನಿಮ್ಗೆ ಬಿಟ್ಟೋಗಿರೋ ಗಂಡ ವಾಪಸ್ ಬರ್ತಾರೆ, ಮತ್ತು ಆದಷ್ಟು ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ನಿಮಗೆ ನಿಮ್ಮ ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವರು ಭಾಳ ಸುಖ ಸಂತೋಷ ಗಣೇಶ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ.